ಅದು ಅದರ ಬಾಲವನ್ನು ಅದೇ ಹಿಡ್ಕೊಂಡು ತಿರುಗುದು,
ಹ್ಮ್.
ಚಕ್ರ ತಿರುಗಿದಾಗೆ ತಿರ್ತದೆ.
ನನಗೆ ಪರಿಚಿದ್ರೆ ಅದಕ್ಕೆ ನಾವು ಇದ್ದದ್ದು ವಿಷ ಅದರ ಇದು ಅದು ಜಾಸ್ತಿ ಇದನ್ನು ಹಿಡಿಯುವುದು ಎಂಥದ್ದು ಹಳ್ಳಿ ಮತ್ತೆ ಎಂಥದ್ದೆಲ್ಲ ಹಿಡಿತದೆ ಅದು ಆ ಬೆಕ್ಕು.
ಹಾ ಹೌದು, ಓಂತಿ ಅದನ್ನೆಲ್ಲ ಹಿಡಿತದೆ ಇದು. ಈ ಒಂದು ಬೆಕ್ಕು ಜಾಸ್ತಿ ದೊಡ್ಡದು ಹಿಡಿತಿದೆ.
ಈಗ ಒಂದು ಹಿಡಿದಿದೆ ಎಂಥದೊಂದು ದೊಡ್ಡದೆಂತ ಹಳ್ಳಿ ಎಂಥದೊಂದು ಓಂತಿ ಎಂಥದ್ದು
ಅದ್ರ ಬಾಲವನ್ನು ಅದೇ ಸುತ್ತುದಂತ
ಚಕ್ರ ಅದು ಸಿಗುದಿಲ್ಲ ಅಲ್ಲ ಅದಕ್ಕೆ.
ಅದಕ್ಕೆ. ಹಾಗೆ ನಮ್ದು ಟೀ ಎಲ್ಲ ಆಯ್ತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡುದು, ಅಕ್ಕ ಮನೆಗೆ ಹೋಗುದು ಇವತ್ತು. ಹಾಗೆ ಅವಳನ್ನಲ್ಲಿ ಬಿಟ್ಟು ಬರುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಧೂಳು ಇದು ಬರ್ತದೆ, ಗಾಳಿಗೆ ಧೂಳು ಕಣ್ಣಿಗೆ. ಹಾಗೆ ಹೋಗ್ಲಿಕ್ಕುಂಟು ಸ್ವಲ್ಪ ಹೊತ್ತಲ್ಲಿ ಹೊರಡ್ಲಿಕ್ಕುಂಟು. ಮತ್ತೆ ಸ್ವಲ್ಪ ಇಲ್ಲಿ ಎಲ್ಲ ಕೆಲಸ ಎಲ್ಲ ಆದ ನಂತರ ಮತ್ತೆ ಹೋಗುದು ಅಲ್ಲಿಗೆ. ಮಳೆ ಬರ್ತದೆ, ಆದ್ರೂ ಹೋಗಿ ಬರುದು. ಕಬ್ಬು ತೆಗಿಬೋದಾ ಇನ್ನು?
ಕಬ್ಬು ತೆಗ್ದು ತೆಗಿಬೋದು ಅದೀಗ ಮಳೆ ಬಂದೆಲ್ಲ ನೀರು ಹೋಗಿದೆ ಅಂತ.
ಹಾ ಹೋಗಿರ್ಬೋದಾ?
ನೀರು ಹೋದ್ರೆ ನಮಗೆ ಅದು ಶೀತ ಆಗ್ತದೆ ಮತ್ತೆ ಜ್ವರ ಎಲ್ಲ ಬರ್ತದೆ. ಜ್ವರ ಅದು ಸ್ವಲ್ಪ ಇರ್ಬೇಕು
ನನಗೆ ಕಬ್ಬು ಬೇಕಿತ್ತು. ಹಾ
ಎಲ್ಲ ಖಾಲಿ ಕಟ್ಟಾಗಿ ಬಿದ್ದಿದೆ ಅಂತ ಮೊನ್ನೆ ನಡ್ದು ಉಂಟಲ್ಲ
ಹಾ ಹಾ ಕಟ್ಟಾಗಿ ಬಿದ್ದಿದ್ದಾರೆ.
ಅದೆಂತ ಕಟ್ಟಾಗಿ.
ಇಲ್ಲಿ ನೋಡಿ ಗಾಳಿಗೆ ಈ ಬಾಳೆ ಗಿಡ ಉಂಟಲ್ಲ, ಬಾಳೆ ಗಿಡ ಪೀಸ್ ಪೀಸ್ ಆದದ್ದು ನೋಡಿ ಅಂತೆ.
ಹಾ, ಎಲೆನೇ ಸಿಗುದಿಲ್ಲ ಅಂತ ನಮಗೆ.
ಎಲ್ಲೆ ಎಲ್ಲೆ ಜಾಸ್ತಿ ಸಿಗುದು ಕಡಿಮೆ ನೋಡಿ, ಪೀಸ್ ಪೀಸ್ ಎಲ್ಲ ಹೇಗಿದ್ದದ್ದು ಹೇಗಾಗಿದೆ ಎಂದು ಕೈಯಲ್ಲಿ ತುಂಡು ಮಾಡಿದಾಗ ಉಂಟು ಲೈನಲ್ಲಿ ಫುಲ್ ಚಿಪ್ಪಟ್ ಚೀರು.
ಚಿಕ್ಕ ಚಿಕ್ಕದಾದ್ರೆ ಉಂಟು, ಚೀತ ಚೀತ ಆಗಿದೆ. ಅದು ಗಾಳಿ ಜಾಸ್ತಿ ಆಗಿ ಅಂತ.
ಯಾವುದು?
ಗಿಡ ಅಕ್ಕನ ಮನೆಯಿಂದ ತಂದದ್ದು ಮೆಹಂದಿ ಗಿಡ ಚಿಕ್ಕದು ಕೂಡ ಚಿಗುರು ಬಂದಿದೆ, ಚಿಕ್ಕದು ಕೂಡ.
ಮೆಹಂದಿ, ಮೆಹಂದಿ ಗಿಡ ಚಿಗುರು ಬಂದಿದೆ. ಅದು ಅಕ್ಕನ ಮನೆಯಿಂದಲೇ ತಂದದ್ದು.
ಅದಕ್ಕೆ ಕೋಳಿ ಹಾ ಕೋಳಿ ಕೋಳಿ ಇಟ್ಟೋದಕ್ಕೆ ನೆಟ್ಟ
ಅಕ್ಕನ ಮ ಅದು ಅಕ್ಕನ ಮನೆಯಿಂದಲೇ ತಂದದ್ದು, ಅಲ್ಲಿ ಬೇಡ ಅಂತ ಹೇಳಿ.
ಅಲ್ಲಿ ವೇಸ್ಟ್ ಆಗಿದೆ ಅಂತ. ಅಂದ್ರೆ ಅಲ್ಲಿ ದೊಡ್ಡ ಮರ ಆದ್ರೆ ಎಂತ ಮಾಡುದು? ಈ ಕತ್ತಿ ಅಂದ್ರೆ ಇಲ್ಲಿ ನೆಡ್ಬೋದು, ಕತ್ತಿ ಇಲ್ಲ, ಕತ್ತಿ ಇರಲಿಲ್ಲ.
ಇದು ಹೊಸದು ಬಂದದ್ದು ಗಿಡ ಆದದ್ದು, ಕೋಳಿ ಜುಟ್ಟಿದ್ದು ಎಲ್ಲ ಸತ್ತಿತ್ತು, ಈಗ ಪುನಃ ಆಗಿದೆ ನೋಡಿ, ಚಂದಾಗಿದೆ ಕೋಳಿ ಜುಟ್ಟು.
ಕೋಳಿ ಜುಟ್ಟು
ಇಲ್ಲಿ ನೋಡಿ ಬೆಂಡೆಯ ಹೂ, ಬೆಂಡೆಕಾಯಿಯ ಹೂ ನೋಡ್ಲಿಕ್ಕೇನೆ ಚಂದ ಹೂ ಈ ರೀತಿ.
ಎಂತ ಕಬ್ಬುನ? ನನಗೆ ಒಂದು ಪೀಸ್ ತಿನ್ಲಿಕ್ಕೆ.
ಬೇಡ ಅದು.
ಹ್ಮ್
ಅದು ಬಿದ್ದಿತ್ತು, ಬೇಡ.
ಹ್ಮ್
ಬಿದ್ದದ ನಂದ ಅಲ್ಲ, ಎಂತ ತಿಂದಿದ್ದೇನೆ ಚಂದ ಉಂಟು.
ಹ್ಮ್
ಸ್ವಲ್ಪ ಈಗ ನೆಡ್ಲಿಕ್ಕೆ ನಂಗೆ ಅದು.
ಆಯ್ತು, ಇನ್ನು ಕೆಲಸ ಎಲ್ಲ ಆಯ್ತು. ಇನ್ನು ಹೊರಡುದು ಅಕ್ಕನ ಮನೆಗೆ. ಅವಳಿಗೆ ಬೇಕಾದಂತ ಇದು ಸೊಪ್ಪು ಎಲ್ಲ ಉಂಟಲ್ಲ, ಎಲೆ ಎಲ್ಲ, ಅದನ್ನೆಲ್ಲ ಅಪ್ಪ ಕಟ್ಟಿ ಕೊಟ್ಟಿದ್ದಾರೆ. ಹಾಗೆ ಇನ್ನು ಅಲ್ಲಿ ಸಿಗುವ, ಅಕ್ಕನ ಮನೆಯಲ್ಲಿ ಹೋಗಿ ಅಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ನೋಡಿ, ಅಕ್ಕನ ಮನೆಗೆ ತಲುಪಿದೆವು. ಹಾಗೆ ಇಲ್ಲಿ ಒಬ್ರು ಆಂಟಿ ಇದ್ದಾರೆ, ಅವರಿಗೆ ಇದು ಪತ್ರೊಡೆ ಎಲೆ ಕೊಡುವ ಅಂತ ಹೇಳಿ ಅವರು ಕೇಳಿದ್ರು ಅಕ್ಕನ ಹತ್ರ. ಹಾಗೆ ನೋಡಿ, ಮನೆಯಿಂದ ತಂದದ್ದು ಪತ್ರೊಡೆ ಎಲೆ,
ಅದು ನಿನ್ನೆ ತೆಗ್ದ, ಸ್ವಲ್ಪ ಬಾಡಿದೆ. ಬಾಡಿದ್ರೆ ಒಳ್ಳೇದಾಗ್ತದೆ, ಅಂದರೆ ತುರಿಸುವುದಿಲ್ಲ.
ತೋರಿಸುದಿಲ್ಲ. ಹಾಗೆ ನಿನ್ನೆ ತೆಗೆದು ತಂದದ್ದು ನೋಡಿ, ಸ್ವಲ್ಪ ಅವರಿಗೆ ಒಬ್ರಿಗೆ ಹ್ಮ್ ಹಾಗೆ ತಂದದ್ದು.
ಅವರಿಗೆ ಬ್ಯಾಂಗ್ಳೂರಿಗೆ ತಗೊಂಡು ಹೋಗ್ಲಿಕ್ಕೆ.
ಆಯ್ತು, ನಮ್ಮ ಮನೆಯಲ್ಲಿ ಸಹ ಪತ್ರೊಡೆ ಮುಗೀತು. ಇನ್ನು
ಆ ಸಿಗಬೇಕಷ್ಟೇ. ನಮ್ಮ ಮನೇಲಿ ಉಂಟು ಅದೆಲ್ಲ ಮದ್ದು ಬಿಟ್ಟು ತೋಟಕ್ಕೆ ಅದೆಲ್ಲ ಮದ್ದಾಗಿದೆ, ಮದ್ದಿಲ್ಲ ತಂದದ್ದು
ಹಾಗೆ ಇನ್ನು ಇದ್ರಲ್ಲಿ ಸ್ವಲ್ಪ ಉಂಟು, ಹಾಗೆ ಕೊಟ್ಟು ಬರುವ ಅಂತ, ಹಾಗೆ ಕೊಟ್ಟು ಬರುವ ಅವರ ಮನೆಗೆ, ಆಚೆ ಮನೆ ಇರುದು.
ಉಂಟಾ. ಅವತ್ತೊಮ್ಮೆ ವಿಡಿಯೋ ಮಾಡಿದ್ದೇವೆ ಅಜ್ಜಿದ್ದು, ಎಲ್ಲ ಕ್ರಾಫ್ಟ್ ಮಾಡಿದ್ದಾರೆ ಅಲ್ಲಿಗೆ.
ಹಾ, ಅಲ್ಲಿ ನೋಡಿ, ಇಲ್ಲಿ ಒಂದು ಕ್ರಾಫ್ಟ್
ಅದು ಅವನು ಮಾಡಿದ್ದು.
ನೀವು ನೋಡಿದಾ?
ಆ ಅವನು ಪುಟ್ಟ ಮಾಡಿದ್ದು
ಲಡ್ಡು ಲಡ್ಡು
ಅವನು ನೋಡಿದಾ?
ಇದು ಕ್ರಾಫ್ಟ್.
ಹಾಗೆ ಸ್ವಲ್ಪ ಇದಾಗಿದೆ ಅಲ್ಲ ಆಚೆ.
ಹ್ಮ್
ಲಡ್ಡು ಲಡ್ಡು ನಾನು ಮಾಡಿದ ಹಾಗೆ ಜಿಗ್ಜಾಗ್
ಇದು ನೋಡಿ, ಇದು ಲಡ್ಡು.
ಲಡ್ಡು
ಇರ್ತದ,
ಹಾ, ಇದು ಸ್ವಲ್ಪ ಜಿಗ್ಜಾಗ್ ಆಗಿದೆ ಇದು. ಅವನು ಮಾಡಿ
ಹಾ
ಅದೆಲ್ಲ ಎರಡು ಅವನೇ ಮಾಡಿದ್ದು.
ಅಂಟಿಸಿ ಮಾಡಿದ್ದು.
ಅವನಿಗೆ ಅಂಟಿಸಿದ್ದು ನಾನು. ಇದು ಬೇಬಿ ಲೋಟಸ್, ಬಿಗ್ ಲೋಟಸ್ ಅಲ್ಲಿ ಉಂಟು.
ಆ ಇವರಿಗೆ ಸ್ಕೂಲಲ್ಲಿ ಇದರ ಬಗ್ಗೆ ಹೇಳಿಕ್ಕೆ ಉಂಟಂತೆ. ಹಾಗೆ ಇವಳು ಆ ಆ
ನ್ಯಾಷನಲ್ ಎಲ್ಲ ಬರ್ತದಲ್ಲ, ನ್ಯಾಷನಲ್ ಫ್ಲವರ್ ಮ್ಯಾಂಗೋ ಅದೆಲ್ಲ ಬೇರೆ
ನ್ಯಾಷನಲ್ ಫ್ಲವರ್ದು ಹೇಳಿಕೆ.
ಆ ಹಾಗೆ ಇದರ ಬಗ್ಗೆ ಹೇಳಿಕ್ಕೆ ಇಲ್ಲಿ ಇದು ಕ್ರಾಫ್ಟ್ ಮಾಡಿ ಕೊಟ್ಟದ್ದು ಇದದು.
ಎಲ್ಲ ಉಂಟಲ್ಲ, ಅದ್ರಲ್ಲಿ ಯಾವ್ದೊಂದು ಅದು ಅವನಿಗೆ ಹಿಡ್ಕೊಳ್ಳಿಕ್ಕೆ, ಸ್ಕೂಲಿಗೆ ಕೊಡ್ಲಿಕ್ಕೆ ನಾನು ಬೇರೆ ಮಾಡಿದ್ದೇನೆ.
ಟಾವರ. ಹಾ, ಅವನು
ಹಾ,
ಅದು ಅವನಿಗೆ ಇಲ್ಲದೆ ಅವ ಹೇಳುದಿಲ್ಲ, ಈಗ ಹಿಡ್ಕೊಂಡು ಹೇಳಿಕೊಡು ಅವನು
ಇಟ್ಕೊಂಡು ಹೇಳಿಕೆ. ಹಾ,
ಅದರ ಬಗ್ಗೆ ಹೇಳಿ.
ಮಾಡಿ.
ಮಾಡಿ ಕೊಟ್ಟದ್ದು.
ಇದು ಸ್ಕೂಲಿಗೆ ಅಲ್ವಾ ತಗೊಂಡು ಹೋಗ್ಲಿಕ್ಕೆ?
ಸ್ಕೂಲಿಗೆ ತಕೊಂಡು ಹೋಗ್ಲಿಕ್ಕೆ ಅಲ್ವಾ?
ಬೇರೆ ಉಂಟಾ?
ಅಲ್ಲಿ ಅಲ್ಲಿ ಚಂದ ಮಾಡಿದ್ದು.
ಇದು ಆಗ್ಬೇಕಷ್ಟೇ. ಇದಕ್ಕೆ ಇನ್ನು three D gold three D ಬರ್ತದಲ್ಲ,
ಹಾ
ಹಾ,
ಅವನಿಗೆ ಹಿಡ್ಕೊಂಡು ಪ್ರಾಕ್ಟೀಸಿಗೆ.
ಹಾ, ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಮಾಡ್ಲಿಕ್ಕೆ.
ಇದು ಅವ ಹೇಳುದಿಲ್ಲ, ಪಿಂಕ್ ಕಲರ್, ಗ್ರೀನ್ ಕಲರ್.
ಹಾ, ಹೇಳುದಿಲ್ಲಲ್ಲ ಅದು ಇದ್ರೆ ಮಾತ್ರ.
ಆ ಇದು ಚಂದಾಗಿದೆ, ದೊಡ್ಡದು
ಇದಾಗ್ಲಿಲ್ಲ ಇದಕ್ಕೆ. ಇದು ನಾವು ಮಾಡಿ ಕೊಡ್ಲಿಕ್ಕೆ, ಅಪ್ಪ ಅಮ್ಮ ಯಾರು ಮಾಡಿ ಮಕ್ಕಳಿಗೆ ಕೊಡ್ಲಿಕ್ಕೆ.
ಲೋಟಸ್.
ಇದನ್ನು ಕೊಡ್ಲಿಕ್ಕೆ ಮಾಡಿದೆ. ಇದು ಚಂದ ಉಂಟು ಇದು.
ಆ, ಇದು ಶಾಲೆ.
ಇದು
ಹೌದು,
ಇದಕ್ಕೆ
ಸ್ವಲ್ಪ ಆಚೆ ಈಚೆ ಅವನು ಕಜಿಬಿಜಿ ಮಾಡ್ಬಾರ್ದು ಈಗ.
ಈಗ ಇದು ಆಚೆ ಜನ ಒಟ್ರಾಶಿ ಮಾಡಿದ್ದು ಅವನಿಗೆ ಗಿಫ್ಟ್ ಕೊಡ್ಲಿಕ್ಕೆ. ಇದು ಅದು ಇದು ಉಂಟಲ್ಲ, ಇಲ್ಲಿ ಇನ್ನು ಗೋಲ್ಡ್ ಕೊಡ್ಲಿಕ್ಕೆ ಉಂಟು.
ಪ್ರಾಕ್ಟೀಸ್ ಆಗ್ಲಿಕ್ಕೆ ಇದು.
ಹಾ, ಗೋಲ್ಡ್ ಕೊಡ್ಲಿಕ್ಕೆ ಉಂಟಾ?
ಇದಕ್ಕೆ ಪ್ರೈಸ್ ಉಂಟಾ?
ಗೊತ್ತಿಲ್ಲ ಮಕ್ಕಳಿಗೆ ಬ್ಯಾಟ್ ಪ್ರೈಸ್ ಎಲ್ಲ ಇಲ್ವಾ ಅಂತ ಪ್ರೈಸ್
ಅಲ್ಲ, ಹೇಳಿದ್ರೆ ಇದು ಮಾಡಿದಕ್ಕೆಂತಾದ್ರು ಪ್ರೈಸ್
ಸರಿ ಹೇಳಿದ್ರೆ ಇರ್ಬೋದಾ?
ನನಗೆ ಗೊತ್ತಿಲ್ಲ, ನಾನು ಕ್ರಾಫ್ಟ್ ಮಾಡಿ ಕೊಡುದು ಪ್ರೈಸ್.
ಇರ್ಬೋದಾ ಅಂತ. ಇಂಡಿಪೆಂಡೆನ್ಸ್ ಡೇಗಲ್ಲ?
ಅಲ್ಲ ಅಲ್ಲ, ನಾಳೆ ಮಕ್ಕಳಿಗೆ
ಹಾ, ನಾಳೆಗೆ.
ನಾಳೆಗೆ ಅಂತ ಹೇಳಿದ್ರೆ ಎಂತದು
ಪ್ರಾಕ್ಟೀಸ್ ಆಗ್ಲಿಕ್ಕೆ.
ಹಾ,
ಅಲ್ಲ.
ನಾಳೆ ಎಂತ ಇಲ್ಲ, ಪ್ರಾಕ್ಟೀಸ್ ಆಗ್ಲಿಕ್ಕೆ.
ಹಾ,
ಚಂದ ಉಂಟಲ್ಲ ದೊಡ್ಡದಾಗಿ.
ಇದನ್ನು ಆರ್ಡರ್ ಮಾಡಿದ್ದು ಎಲ್ಲಿ ಸಿಗುದಿಲ್ಲ, ಗೋಲ್ಡ್ ಕಲರ್ ಮಾತ್ರ ಸಿಗುದಿಲ್ಲ ಅಲ್ಲ, ಅಮೆಝಾನ್ ಅಲ್ಲಿ ಆರ್ಡರ್ ಮಾಡಿದ್ದು. ಇದನ್ನು ಇದನ್ನೀಗ ಗೋಲ್ಡ್ ಉಂಟಲ್ಲ ಇದರಲ್ಲಿ. ಹಾ, ಅದು ಕೊಡ್ಲಿಕ್ಕೆ ಉಂಟು ನಾಳೆ.
ಇದು ಸ್ಕೂಲಿಗೆ ಕೊಡ್ಲಿಕ್ಕೆ ಉಂಟಾ? ಯಾವಾಗ?
ಎಲ್ಲ ಮಕ್ಕಳಿಗೆ.
ಎಲ್ಲ ನ್ಯಾಷನಲ್ ಅನಿಮಲ್, ಮ್ಯಾಂಗೋ,
ಆ
ಓ,
ವೆಜಿಟೇಬಲ್ ಯಾವುದು
ಇಂಥದ್ದೆಲ್ಲ.
ಯಾವ್ದು ಸಹ ಆಗ್ತದೆ.
ಆಗ್ತದೆ.
ಆ
ಇವನಿಗೆ ಲೋಟಸ್ ಬೇಕು ಹೇಳಿದ.
ಹಾ,
ಇಬ್ಬಿಬ್ರು ರಿಪೀಟ್ ಆದ್ರೆ ಸೇಮ್.
ಆಗ್ತದೆ ಆಗ್ತದೆ.
ಹಾ
ಆಗ್ತದಾ?
ಇವನು ಇವನು ಇವನ ಬಗ್ಗೆ ಹೇಳಿಕ್ಕೆ ನಾನೆಂತ ಹೇಳಿಕೊಟ್ಟೆ ಲೋಟಸ್.
ಹಾ, ಅದನ್ನೇ ಹೇಳಲಿಕ್ಕೆ.
ಹಾ, ಈಗ ಈ ಪಿಂಕ್ ಇದನ್ನು ಇಲ್ಲೆಲ್ಲ ಸೈಡ್ ಕೊಡುದು ಲೈನ್, ಆಗ ಚೆಂದ ಕಾಣ್ತದೆ.
ಹಾ
ಹಾ, ಚಂದ ಆಗ್ತದಲ್ಲ.
ಹಾ ಇದು
ಹಾ, gold colour, gold three D gold ಬರ್ತದೆ.
ಗೋಲ್ಡ್ ಎಂತದು, ಹಳದಿಯಾ? ಹಾ
ಹೇಗೆ ಸಹ ಮಾಡಿ ತಕೊಂಡು ಹೋಗ್ಬೋದು ಶಾಲೆಗೆ.
ಹಾ ಹಾ, ಸಣ್ಣದು ತಗೊಂಡು ನಾನು ದೊಡ್ಡದು ಮಾಡಿಕೊಟ್ಟೆ.
ಹ್ಮ್
ಇನ್ನು ಗ್ರೀನ್ ಎಲ್ಲ ಇದಕ್ಕೆ ಹಾಕುದು ಇಲ್ಲಿ ಲೈಟ್ ಲೈನ್ ಎಲ್ಲ,
ಹಾ, ಅದಕ್ಕೆ ಹಾಕ್ಲಿಕ್ಕೆ ಉಂಟಾ?
ತ್ರೀ ಡಿ ಕಲರ್.
ಆಗ ಚಂದ ಕಾಣ್ತದೆ. ಅದು ಮಾತಾಡಿಗೆ ಹಾಕಿಕೊಂಡೇ ಇರ್ತದೆ
ಇರ್ತದಾ?
ಹಾ
ಅವರಿಗೆ.
ಹಾ
ಜಾಗವಿದ್ದ ನಂಗೆ.
ಏ ಜಾಗ ಬಿಡ್ಲಿಕ್ಕೆ.
ಯಾರಿದ್ದಾರೆ ಅಲ್ಲಿ ಜಾಗ ಬಿಡ್ಲಿಕ್ಕೆ?
ಜಾಗ
ಅಲ್ಲಿ ಯಾರಿಲ್ಲ.
ಹ್ಮ್.
ಇದು ಇಲ್ಲಿ ಇಡ್ಲಿಕ್ಕಿಲ್ಲ, ಇದು ನಂದು ಬಾಟ್ಲ್ ಮಾತ್ರ ಇಡ್ಲಿಕ್ಕೆ. ಇದು ಯಾರು ಇಟ್ಟದ್ದು? ಇದು ಎಂತ ಇಡ್ಲಿಕ್ಕಿಲ್ಲ, ನಂದು ಬಾಟ್ಲ್ ಮಾತ್ರ.
ಇದು ಅವನ ಸ್ಟಡಿ ಚೇರ್.
ಅದು ಒಂದಲ್ಲ, ಅದು ನಂದು
ಸ್ಟಡಿ.
ಅವನಿಗೆ ತಂದದ್ದು ಅದುಂಟಲ್ಲ, ಈಗ ಬೀಳ್ತದೆ ಅಂದ್ರೆ ಗಟ್ಟಿ ಇಲ್ಲ ಅದು, ಹೀಗೆ ಆಗ್ತದೆ ಅಂತ ಅದು ಹೇಳುವಾಗ ಅದು ಈಗ ಒಟ್ಟಿಗೆ ಬೀಳ್ತದೆ.
ಹಾ ಹಾ ಬೀಳ್ತದೆ. ಆ ಚ
ಅದಕ್ಕೆ ಅವನಿಗೆ ಇಲ್ಲ ಇದು. ಅವನಿಗೆ ಅಂತ ತಂದದ್ದು ಅಲ್ಲಿ ಉಂಟಾ?
ಮತ್ತೆ ಇದು ಕ್ರಾಫ್ಟಾ?
ಹಾ, ಕೆಳಗೆ ಬರೀಲಿಕ್ಕೆ.
ಕೆಳಗೆ ಕೂತ್ಕೊಂಡು ಬರೀಲಿಕ್ಕೆ.
ಹಾ,
ಹಾ, ಇಲ್ಲಿ ಕೂತ್ಕೊಂಡು ಬರೀಲಿಕ್ಕೆ ಬೀಳುದಿಲ್ಲ ಇದು.
ಹಾ, ಎಷ್ಟಿದಕ್ಕೆ?
ನೆಲಕ್ಕೆ ನೆಲದಲ್ಲಿ ಕುತ್ಕೊಳ್ಳಿಕ್ಕೆ
ಎಷ್ಟದಕ್ಕೆ?
ಎಷ್ಟಿದಕ್ಕೆ?
ಇದಕ್ಕೆ
ಅಂಗಡಿಯಿಂದವಾ, ಆನ್ಲೈನ್ ಇಂದವಾ?
ಅಲ್ಲ, ಆನ್ಲೈನ್
ಯಬ್ಬ, ಇದು ಇದುಂಟು, ಸ್ವಲ್ಪ ಭಾರ ಉಂಟು.
ಭಾರ ಉಂಟಾ?
ಇಡು, ಸರಿ ಮಾಡಿ.
ಗಟ್ಟಿ ಉಂಟು.
ಹೋಗಿತ್ತು.
ಸೈಡ್ ಕೂತ್ಕೊಂಡು ಬರೀಲಿಕ್ಕೆ.
ಹಾ, ಇಲ್ಲಿ ಕೂತ್ಕೊಂಡು ಬರಲಿ.
ಊಟ ಊಟ ಮಾಡ್ಲಿಕ್ಕೂ ಅದ್ರಲ್ಲಿ
ಹಾ, ಚಂದ.
ಊಟ ಮಾಡ್ಲಿಕ್ಕೆ ಅದ್ರಲ್ಲಿ
ಹಾ,
ಮುನ್ನೂರ ಆರು ರೂಪಾಯಿ.
ಮುನ್ನೂರ ಅರವತ್ತಕ್ಕೆ.
ಮುನ್ನೂರ ಆರು. ಯಾರಿಗಾದ್ರೂ ಬೇಕಿದ್ರೆ ತಕೊಳ್ಬೋದು ನೋಡಿ.
ನೆಲದಲ್ಲಿ ಕುತ್ಕೊಳ್ಳಿ, ಅದ್ರಲ್ಲಿ ಬಿದ್ದು ನಮ್ಮನೆ ಬೈದ್ರು ನನಗೆ.
ಹಾ, ಅಲ್ಲಿ ಅದ್ರಲ್ಲಿ ಬೀಳ್ತಾನಂತೆ, ಅದಕ್ಕೆ ತಂದದ್ದು.
ಅದು ನನಗೆ ಕ್ರಾಫ್ಟ್ ಉಂಟು. ನೀರು, ಪೆನ್ಸಿಲ್ ಎಲ್ಲ. ಊಟ ಮಾಡ್ಲಿಕ್ಕೆ ಅದ್ರಲ್ಲಿ.
ಊಟ ಮಾಡ್ಲಿಕ್ಕೆ ಆಗ್ತದಲ್ಲ, ನಮಗೆ ಸಹ ಊಟ ಮಾಡ್ಬೋದಲ್ಲ.
ನಿನಗೆ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಿ. ಅದು ಯಾಕೆ ನಿನಗೆ?
ನಂಗೆ
ಸೌಂಡ್ ಮಾಡ್ಬೇಡ ಎಂತ.
ನನಗೆ ನೆಲದಲ್ಲಿ ಅಲ್ಲ, ನೆಲದಲ್ಲಿ ಕೂತ್ಕೊಂಡು ಊಟ ಮಾಡುದಾದ್ರೆ
ಅದು ಯಾಕೆ ತರುದು?
ಅದು ಪ್ಲೇಟ್ ಇಡ್ಲಿಕ್ಕೆ. ಮತ್ತೆ ಇಲ್ಲಿದು ಕ್ರಾಫ್ಟ್ ಎಲ್ಲ ತೋರಿಸಿದ್ದೇವೆಲ್ಲ ನೋಡಿ. ಇದೆಲ್ಲ ಮೊನ್ನೆ ಆ, ಇದೆಲ್ಲ ನಿಮ್ಗೆ ತೋರಿಸ್ತೇವೆ.
ಅದು ಚೇಂಜ್ ಮಾಡಿ
ಇದೆಲ್ಲ ಬಾವಂದೆಲ್ಲ ಅವರಿಗೆ ಸಿಕ್ಕಿದ್ದು. ಮತ್ತೆ ಇದು ನೋಡಿ, ಇದು ಎಂತ ಬಾಲ್ಸ್ ಉಂಟಲ್ಲ ಚಿಕ್ಕ ಚಿಕ್ಕ, ನೀರಿಗೆ ಹಾಕಿ ಇಡುದು, ವಾಟರ್ ಬಾಲ್ಸ್ ಅದು.
ಅದಕ್ಕೆ ನೀರು ಹಾಕುದು ದೊಡ್ಡ ಆಗ್ತದೆ ಮಾತ್ರ.
ಆ, ನೀರು ಹಾಕಿದ್ರೆ ಇನ್ನೂ ದೊಡ್ಡದಾಗ್ತದಾ ಅಂತ. ಇದು ಈಗ ನೀರು ಹಾಕಿಟ್ಟದ್ದು ಹೀಗೆ ಆಗಿದೆ. ಇದು ನವಿಲುಗರಿ ನಮ್ಮ ತೋಟದಲ್ಲಿ ಸಿಕ್ಕಿದ್ದು.
ಹ್ಮ್ ಎಂತದ ಸ್ಕೂಲಿಗೆ ಹೋಗ್ಲಿಕ್ಕಿಲ್ವಾ?
ಈಗ ನಂಗೆ ಜಾಗ ಬಿಡ.
ಜಾಗ ಬಿಡುದಿಲ್ಲ ಈಗ ಸ್ಕೂಲಿಗೆ. ಸ್ಕೂಲಿಗೆ ಇನ್ನು
ಜಾಗ ಬಿಡಿ.
ಜಾಗ ಬಿಡ್ಲಿಕ್ಕಿಲ್ಲ ಇನ್ನು ಸ್ಕೂಲಿಗೆ. ಇನ್ನು ತಿಂಡಿ ಮಾಡ್ಬೇಕು.
ಅದು ಟೀ ಕುಡ್ದು ಟೀ ಕುಡ್ದು ಹೋಗಿದ್ದೆ.
ಹಾ, ಮತ್ತೆ ಇದು ಮನೆಯಿಂದ
ಆ ಅಲ್ಲ, ಅಜ್ಜಿ ಇಲ್ಲ ಅಲ್ಲ ಈಗ. ನಾವು ಅಲ್ಲಿ ಹೋದದ್ದು, ಅಲ್ಲಿ ಇಲ್ಲ ಅಂತ ಅವರು.
ಅಲ್ಲಿಲ್ಲ ಅಂತ, ಅಲ್ಲಿ ಅವರಿಲ್ಲ, ಬೇರೆ ಕಡೆ ಹೋಗಿದ್ದಾರೆ.
ಇದು ನೋಡಿ.
ಎಲ್ಲಿ ಇದ್ದಾರೆ ಗೊತ್ತಿಲ್ಲ.
ಇದು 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 ತಂದದ್ದು.
ರಿಂಗ್ ಮಾಡಿದೆವು. ಆ ಇದ್ರಲ್ಲಿ ಬಾಳೆ ಎಲೆ ಮತ್ತೆ ಅರಶಿನ ಎಲೆ ಮನೆಯಿಂದ ತಂದದ್ದು ಬರುವಾಗ ಅರಶಿನ ಎಲೆ.
ಇಲ್ಲಿ ಇಲ್ಲಿ ಅರಿಶಿನ ಇದು ಹಾಳು ತಂದದ್ದು, ಅರಿಶಿನ ತಂದದ್ದು.
ಹ್ಮ್ ಹಾಗೆ. ಮತ್ತೆ ಇದು ಬರುವಾಗ ನಮ್ಮ ಮನೆಯಿಂದ ಪುಂಡಿ ತಂದದ್ದು ಇಲ್ಲಿ ನಮಗೆ ನಮಗೆ ತಿನ್ಲಿಕ್ಕೆ ಇಲ್ಲಿ
ಆ, ನಮಗೆ ರಪ್ಪ ಬರ್ಲಿಕ್ಕಿದ್ರೆ ಇದು ಈಗ ಬಂದು ಮಾಡ್ಬೇಕಲ್ಲ, ಲೇಟ್ ಆಗ್ತದೆ ಅದಕ್ಕೆ.
ಬಂದು ಕೂಡ ಲೇಟ್ ಆಗ್ತದಲ್ಲ ಹಾಗೆ. ಅಲ್ಲಿ ಆ ಆಂಟಿ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಇನ್ನು ಮತ್ತೆ ಇನ್ನು ಪತ್ರೊಡೆ ಎಲ್ಲ ಉಂಟಲ್ಲ ಅವರಿಗೆ ಕೊಡ್ಲಿಕ್ಕೆ. ಬೆಲ್ಲ ಹಾಕಿದೆ ಎರಡು ಸಲ, ಅವರು ಡೋರ್ ಓಪನ್ ಮಾಡ್ಲಿಲ್ಲ. ಅಲ್ಲಿ ಇಲ್ಲ ಆಗಿರ್ಬೇಕು, ಇದ್ರೆ ಅವರು ಓಪನ್ ಮಾಡ್ತಾರೆ.
ಅಲ್ಲಿ ಇಲ್ಲ ಆಗಿರ್ಬೇಕು.
ಹಾ ಹಾಗೆ ಇನ್ನು ಹಸಿವೆ ಆಗ್ತಾ ಉಂಟು, ಮನೆಯಿಂದ ಹೊರಡಿ ಬಂದದಲ್ಲ, ಹಾಗೆ ಇನ್ನು ತಿನ್ಬೇಕು. ಇಲ್ಲಿ ಪುಂಡಿ ಉಂಟು, ಇವರು ಮಾಡಿಟ್ಟದ್ದು ನಿನ್ನೆನೆ. ಹಾಗೆ ಅದನ್ನು ಮೀನು ಸಾರು ಮತ್ತೆ ಪುಂಡಿ ಇನ್ನು ತಿನ್ನುದು ಅದನ್ನೇ.
ಅದು ಮೀನು ಸಾರು.
ನೋಡಿ ಇದು ಕಳ್ಳಿ, ಇದು ಎಂತ ಎಲ್ಲಿ?
ಕ್ಯಾಕ್ಟಸ್ ಇದು.
ಹಾ, ಇದಕ್ಕೆ ನೀರಿಲ್ಲಲ್ಲ ಹಾಕ್ಲಿಕ್ಕೆ.
ಇಲ್ಲ, ನಾಲ್ಕು ದಿವಸಕ್ಕೆ ಇದು ನಂದೇ. ಇದು ಮೊನ್ನೆ ನಾನು ತಂದದ್ದು ಬೇರೆಯವರ ಮನೆಯಿಂದ, ಆಂಟಿ ಮನೆಯಿಂದ.
ಮರಿ ಇಟ್ಟದದು.
ಅದು ಮರಿ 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 ಆಗಿದೆ. ಇದು ಬೇಕಿದ್ರೆ ಈ ಮರಿಯನ್ನು ತಕೊಂಡು ನಡ್ಬೋದು.
ಹಾ ಹಾ ನಮಗೆ ಒಂದು ತಕೊಳ್ಬೇಕು ಇದು.
ಅದು ಮತ್ತೆ ಮೆಲ್ಲ ತೆಗಿಬೇಕು.
ಮುಳ್ಳುಂಟು.
ನೀರು ಹತ್ತು ದಿವಸಕ್ಕೆ ಹಾಕಿ ನೀರಲ್ಲಿ ಇದ್ದದ್ದು ಸಾಯ್ತದೆ, ಕೊಳ್ತು.
ಹಾ ಹಾ, ನೋಡಿ ಹೇಗೆ ಉಂಟಲ್ಲ ನೋಡಿ. ಒಂದು ಚಿಕ್ಕದದ್ದು ದೊಡ್ಡ ತುಂಬಾ ಆಗಿದೆ ಫ್ರೂಟ್ಸ್ ರೀತಿಯಲ್ಲಿ. ಮತ್ತೆ ಇದು ಅವಳು ಎಲ್ಲಿಂದಲೋ ಇದು ಮೇಳ ಇತ್ತಂತೆ, ಅಲ್ಲಿಂದ ತಂದದ್ದು.
ತುಂಬಾ ಇತ್ತು ಬೇರೆ ಬೇರೆ ಇದೆಲ್ಲ ಕಳ್ಳಿ, ಅದೆಲ್ಲ ಸತ್ತೋಯ್ತು.
ಹ್ಮ್ ಹ್ಮ್ ಸತ್ತೋಯ್ತು ಹಾಗೆ.